ಹರಪ್ಪ ಮತ್ತು ಮೊಹೆಂಜೊದಾರೋ ಸಂಸ್ಕೃತಿ ಯಾವ ನದಿಯ ತಟದಲ್ಲಿ ಬೆಳೆಯಿತು? ಉತ್ತರ ಆಪ್ಷನ್ ಬಿ ಸಿಂಧೂ ನದಿ. ಟಿಪ್ಪು ಸುಲ್ತಾನನನ್ನು ಯಾರು ಹತ್ಯೆ ಮಾಡಿದರು? ಉತ್ತರ ಆಪ್ಷನ್ ಎ ಬ್ರಿಟಿಷರು. ನಳಂದ ವಿಶ್ವವಿದ್ಯಾಲಯವನ್ನು ಯಾವ ಸಾಮ್ರಾಟನು ನಿರ್ಮಿಸಿದನು? ಉತ್ತರ ಆಪ್ಷನ್ ಡಿ ಕುಮಾರಗುಪ್ತ. ಸ್ವಾತಂತ್ರ್ಯ ಹೋರಾಟದಲ್ಲಿ ವಂದೇ ಮಾತರಂ ಘೋಷಣೆಯನ್ನು ಮೊದಲಿಗೆ ಬಳಸಿದವರು ಯಾರು? ಉತ್ತರ ಆಪ್ಷನ್ ಎ ಬಂಕಿಂ ಚಂದ್ರ ಚಟರ್ಜಿ. ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಮುಖ ನಾಯಕರು ಯಾರು? ಉತ್ತರ ಆಪ್ಷನ್ ಸಿ ರಾಣಿ ಲಕ್ಷ್ಮೀಬಾಯಿ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನಪ್ರಿಯ ಘೋಷಣೆ ಯಾವುದು? ಉತ್ತರ ಆಪ್ಷನ್ ಎ ಜೈ ಜವಾನ್ ಜೈ ಕಿಸಾನ್. ಅಜಂತ ಚಿತ್ರಗಳು ಏನನ್ನು ತಿಳಿಸುತ್ತವೆ? ಉತ್ತರ ಆಪ್ಷನ್ ಬಿ ಬುದ್ಧನ ಜೀವನ. ಬೇಲೂರು ಹಳೆಬೀಡು ದೇವಾಲಯಗಳನ್ನು ಯಾವ ರಾಜವಂಶ ನಿರ್ಮಿಸಿದೆ?
ಉತ್ತರ ಆಪ್ಷನ್ ಸಿ ಹೊಯ್ಸಳರು. ಇತಿಹಾಸದಲ್ಲಿ ಮಹಾಮಹೋಪಾಧ್ಯಾಯ ಎಂಬ ಪಟ್ಟ ಯಾರಿಗೆ ನೀಡಲಾಗುತ್ತಿತ್ತು? ಉತ್ತರ ಆಪ್ಷನ್ ಡಿ ವಿದ್ವಾಂಸರಿಗೆ. ಭಾರತದ ಮೊದಲ ನಾಣ್ಯಗಳನ್ನು ಯಾರು ಹೊರತಂದರು? ಉತ್ತರ ಆಪ್ಷನ್ ಬಿ ಮೌರ್ಯರು. ಹಳೆ ಬಂಗಾಳ ವಿಭಜನೆ ಯಾವಾಗ ನಡೆಯಿತು? ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಐದು. ಭಾರತದ ಪ್ರಥಮ ಗವರ್ನರ್ ಜನರಲ್ ಯಾರು? ಉತ್ತರ option B Lord William Bentinck. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.